ಮೇಲೆ ಪರಿಣಾಮ ಬೀರತಕ್ಕಂಥದ್ದು 100ಕ್ಕೆ 100 ಸತ್ಯ. ಅದರಲ್ಲಿ ಎರಡನೇ ಮಾತಿಲ್ಲ. ಬಹುಶಃ ನಾವು ಅವರ ಪಕ್ಷದ ಆಂತರಿಕ ಏನಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಅವರು ಮಾತಂತೆ ಕೊಟ್ಟಿದ್ರೆ ಮಾತಂತೆ ಇವ್ರು ನಡ್ಕೋಬೇಕು. ಇವ್ರು ನಡ್ಕೊಳ್ಳಿಲ್ಲ ಅಂತ ಅನ್ನೋದಾದ್ರೆ ಆಡಳಿತದ ಪರವಾಗಿ, ಜನರ ಅಭಿವೃದ್ಧಿ ಪರವಾಗಿ, ರಾಜ್ಯದ ಹಿತದೃಷ್ಟಿನಲ್ಲಿ ಮಾಡಬೇಕು ಅಂತಕ್ಕಂಥ ಜನ ಅವ್ರು ಓಟ್ ಕೊಟ್ಟಿದ್ದಾರೆ, ಅವ್ರು ಮಾಡ್ತಕ್ಕಂಥದ್ದು ಜವಾಬ್ದಾರಿ. ಅದನ್ನ ಬಿಟ್ಟು ಇವರು ಕುರ್ಚಿ ಬಗ್ಗೆ ಹೋರಾಡ್ತಕ್ಕಂಥದ್ದು ಅಭಿವೃದ್ಧಿ ಪರ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ದು. ಅವರು ಹೇಳಿದ್ದಾರೆ, ನಮ್ಗೆ 2.5 ವರ್ಷ ಆದ್ಮೇಲೆ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರು, ಬಿಟ್ಟಿಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಅದು ಅವರಿಬ್ಬರಲ್ಲಿ ಒಪ್ಪಂದ ಏನಾಗಿದೆ ಅಂತಕ್ಕಂಥದ್ದನ್ನ ಹೈಕಮಾಂಡ್ ಅವ್ರು ಹೇಳಬೇಕು. ಈ ಕಾಂಗ್ರೆಸ್ನಲ್ಲಿ ಏನ್ ಹೇಳಿದ್ರು ನನಗೆ ಹೈಕಮಾಂಡ್ ತೀರ್ಮಾನ ಆಗೋದ್ರಿಂದ ಅದು ಅವ್ರು ಏನ್ ಹೇಳ್ತಾರೆ ಅಂತ ಕಾದ್ ನೋಡ್ಬೇಕು. ಯಾವ್ದನ್ನ ಅಯ್ಯೋ ಬಿದೋಗ್ಲಿ ಅಂತೀವಿ ನಮ್ಗೆ ನಾವು ಸೊ ಆ ಥರ ಭಾವನೆ ಇಲ್ಲ.
ಅವ್ರಿಗೆ
ನಾವು we are waiting for 2028.
ವಿಶ್ವಾಸ ರಾಜ್ಯ
ನಿಜ ಹೇಳಬೇಕು ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಕೆಟ್ಟಿತ್ತು. ಡಿಸೆಂಬರ್ ಆದ್ಮೇಲೆ ಒಂದು ಡೇಟ್ ಕೊಟ್ಟಿದ್ದಾರೆ. ನಿಖಿಲ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಇದರಲ್ಲಿ ಮೆಂಬರ್ಶಿಪ್ ಡ್ರೈವ್ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಒಂದು ಡೇಟನ್ನ ಇದಾದ ತಕ್ಷಣ ಕೊಡ್ತಾರೆ. ಅದು ಮೊದಲನೇದಾಗಿ ಹಾಸನ ಜಿಲ್ಲೆ ಪ್ರವಾಸ ಇರುತ್ತೆ.
ಜೊತೆಗೆ
ದೊಡ್ಡ ಮಟ್ಟದ ಕಾರ್ಯಕ್ರಮನ,
ಜೊತೆಗೆ ರೇವಣ್ಣ ಅವರ ನೇತೃತ್ವದಲ್ಲಿ ನಡೆಯುತ್ತೆ.
ದೊಡ್ಡ ಮಟ್ಟದ ಕಾರ್ಯಕ್ರಮನ ಓನ್ಲಿ ಪ್ರವಾಸನ ಅಂತ
ಜೊತೆಗೆ ರಾಜ್ಯ ಮಟ್ಟ
ಎಲ್ಲಿ
ಹಾಸನದಲ್ಲಿ.
ಇಲ್ಲ ಇಲ್ಲ, ದೊಡ್ಡ ಮಟ್ಟ.
ಅಲ್ಲ, ದೊಡ್ಡ ಮಟ್ಟದ ಕಾರ್ಯಕ್ರಮ ಮೆಂಬರ್ಶಿಪ್ಗೆ ಜನರೊಂದಿಗೆ ಜನತಾದಳ ಅಂತೇಳಿ ಅದನ್ನ ಮಾಡ್ತಕ್ಕಂಥದ್ದು.
ಹ್ಮ್.
ಜೊತೆಗೆ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಏನ್ ಮಾಡಕ್ ಮಾಡಿದ್ದಾರೆ, ಮೈಸೂರವರು ಕೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದ್ವಿ, ಬೆಂಗಳೂರು ಮಾಡಬೇಕು ಅಂತ, ನಾರ್ತ್ ಕರ್ನಾಟಕ ಮಾಡಬೇಕು ಅಂತ. ಅವಕಾಶ ಕೊಟ್ಟರೆ ನಾವು ನಡೆಸ್ಬೋದು.
NDA ಬರುತ್ತೆ,
NDA ಬರುತ್ತೆ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ.
NDA ಬರುತ್ತೆ.
Vishala Karnataka, ಇದು ಸ್ವಾಭಿಮಾನಿ ಕನ್ನಡಿಗರ ಪ್ರತೀಕ.